ತಡೆಯೋದು ಹೇಗೆ, ಪ್ಯಾಚಸ್ ಬೀಳೋದನ್ನು, ಡಲ್ ಆಗೋದನ್ನು ತಡೆಯೋದು ಹೇಗೆ, ನಮ್ಮ ಸ್ಕಿನ್ ಬ್ಯೂಟಿಫುಲ್ ಆಗಿರೋ ಥರ ನೋಡೋದು ಹೇಗೆ? ತುಂಬಾ ಸಿಂಪಲ್. ದಿನಕ್ಕೆ ಎರಡರಿಂದ ಮೂರು ಲೀಟರ್ ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕು. ವಾರದಲ್ಲಿ ಒಂದು ನಾಲ್ಕರಿಂದ ಐದು ಸರಿಯಾದರೂ ನಾವು ಯಾವುದಾದ್ರೂ ಜ್ಯೂಸನ್ನು ಕುಡಿಬೇಕು, ಹಣ್ಣುಗಳದ್ದು. ಮುಖ ತೊಳೆಯೋದಕ್ಕೆ ಆದಷ್ಟು ಕ್ರೀಮ್ ಬೇಸ್ಡ್ ಕ್ಲೆನ್ಸರನ್ನು ಉಪಯೋಗ ಮಾಡಬೇಕು, ಫೋಮ್ ಬೇಸ್ಡ್ ಅಲ್ಲ. ಫೋಮ್ ಬೇಸ್ಡ್ ಕ್ಲೆನ್ಸರ್ ಏನು ಮಾಡುತ್ತೆ ಅಂತಂದರೆ ನಿಮ್ಮ ಮುಖನ ಫರ್ದರ್ ಡ್ರೈ ಮಾಡುತ್ತೆ. ಆ ಎಣ್ಣೆ ಅಂಶ ಇರುತ್ತಲ್ವ, ಅದನ್ನ ಕಂಪ್ಲೀಟಾಗಿ ರಿಮೂವ್ ಮಾಡುತ್ತೆ. ಆದ್ದರಿಂದ ಆದಷ್ಟು ಕ್ರೀಮ್ ಬೇಸ್ಡ್ ನಿಮ್ಮ ಸ್ಕಿನ್ ಟೈಪಿಗೆ ಆಗುವಂಥ ಕ್ಲೆನ್ಸರಿಂದ ನೀವು ಮುಖನ ಒಂದೆರಡು ಸರಿ ತೊಳ್ಕೊಬೇಕು. ಮುಖ ತೊಳೆದಾದ ಕೂಡಲೇ ಮುಖನ ಒರೆಸ್ಬಿಟ್ಟು ಮುಖ ಸ್ವಲ್ಪ ಒದ್ದೆ ಇರುವಾಗಲೇ ಒಳ್ಳೆಯ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಲೇಬೇಕು. ಜೆಂಟಲ್ ಆಗಿರುವಂಥದ್ದು, ಮೈಲ್ಡ್ ಆಗಿರುವಂಥದ್ದು, ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥದ್ದು. ಸೆಟಫಿಲ್ ಅವ್ರದ್ದು ಅಂದರೆ ಈ ಮಾಯ್ಶ್ಚರೈಸರ್ ಬರುತ್ತೆ, ಜೆಂಟಲ್ ಮಾಯ್ಶ್ಚರೈಸರ್, ಅದು ಚೆನ್ನಾಗಿದೆ. ಹಾಗೆಯೇ ನಿಮಗೆ ನೀವಿಯಾ ಅವ್ರದ್ದು soft Nivea soft vitamin E ಅಂತ ಒಂದು ಮಾಯ್ಶ್ಚರೈಸರ್ ಬರುತ್ತೆ, ಅದು ಕೂಡ ಚೆನ್ನಾಗಿದೆ. ನೀವು ವಿಂಟರ್ ಸೀಸನಲ್ಲಿ ನಿಮ್ಮ ಸ್ಕಿನ್ನಿಗೆ ಸೆಟ್ ಆಗೋದಿದ್ರೆ ಉಪಯೋಗ ಮಾಡ್ಬೋದು. ನ್ಯೂಟ್ರೋಜನ್ ಅವ್ರದ್ದು ಇದೆ, ಹಾಗೆಯೇ ಮಿನಿಮಲಿಸ್ಟ್ ಅವ್ರದ್ದು ಕೂಡ ಮಾಯ್ಶ್ಚರೈಸರ್ ಚೆನ್ನಾಗಿ ಬರುತ್ತೆ, ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ನೀವು ನೈಕಾದಲ್ಲಿ ಚೆಕ್ ಮಾಡ್ಬೋದು. ಇಲ್ಲ ನಿಮಗೆ ಪ್ರಾಡಕ್ಟ್ಗಳನ್ನು ಬೈ ಮಾಡಬೇಕು ಅಂತಂದರೆ ನನ್ನ ಸ್ಟೋರಲ್ಲಿ, ಅಂದರೆ ಯೂಟ್ಯೂಬಲ್ಲಿ Ammis Cookery ಯೂಟ್ಯೂಬಲ್ಲಿ ನಿಮಗೆ ಈ ಬ್ಯೂಟಿ ಪ್ರಾಡಕ್ಟ್ಗಳದ್ದೊಂದು ಸ್ಟೋರ್ದು ಲಿಸ್ಟ್ ಮಾಡಿದ್ದೇನೆ, ಅಲ್ಲಿ ಲಿಂಕ್ಗಳಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಬೈ ಮಾಡ್ಬೋದು. ಆದಷ್ಟು ಮೈಲ್ಡ್ ಆಗಿರುವಂಥದ್ದು ಕ್ರೀಮ್ ಬೇಸ್ಡ್ ಮಾಯ್ಶ್ಚರೈಸರನ್ನು ನೀವು ಉಪಯೋಗ ಮಾಡಿದರೆ ಒಳ್ಳೆಯದು ವಿಂಟರ್ ಸೀಸನಲ್ಲಿ. ಇನ್ನೂ ಒಂದು ಏನು ಅಂತಂದರೆ ನೀವು ಬಾಡಿ ಲೋಷನನ್ನು ಕೂಡ ಅಪ್ಲೈ ಮಾಡಬೇಕು. ಹಾಗೆಯೇ ತುಟಿ ಒಣಗೋದನ್ನು ತಪ್ಪಿಸಲಿಕ್ಕೆ ರಾತ್ರಿ ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಹಾಲಿನ ಕೆನೆ ಅಥವಾ ದನದ ತುಪ್ಪನ ಸವರ್ಕೊಂಡು ಮಲ್ಕೋಬಹುದು. ತುಟಿ ಸಾಫ ಸಾಫ್ಟ್ ಆಗಿರುತ್ತೆ ಮತ್ತು ನಿಮಗೆ ಡ್ರೈ ಆಗೋದು ತಪ್ಪುತ್ತೆ. ಯಾವುದೇ ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ಸ್ ಇರ್ಬೋದು, ಬ್ಯೂಟಿ ಪ್ರಾಡಕ್ಟ್ಸ್ ಇರ್ಬೋದು, ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಇನ್ನಷ್ಟು ಡೀಟೇಲ್ಸ್ ಬೇಕು ಅಂತಂದರೆ ಇದರ ಬಗ್ಗೆ Ammis Cookery YouTube ಚಾನಲಲ್ಲಿ ಇನ್ ಡೀಟೇಲ್ ವಿಡಿಯೋ ಹಾಕಿರ್ತೇನೆ ನಾನು. ಅದರ ಲಿಂಕ್ ಬೇಕಾದರೆ ಈ ವಿಡಿಯೋದಲ್ಲಿ ಲಿಂಕ್ ಮಾಡಿರ್ತೇನೆ ಅಥವಾ ಬಯೋದಲ್ಲಿ ಚೆಕ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.